ಇವರೇನ ಪುಂಡಗಾರ, ಏ ದೂತೆ ಇವರೇನ ಪುಂಡಗಾರ, ಹತ್ತ ಕೇಳವರಡವಲ ನೋಡಬಾರ.
ಇವ್ರು ಯಾರು?
ಏನೇ ನೀನು ಬಂದಂತ ದಾರು ಎನ್ನು ಕೂಡ ಮಾತಾಡಲೇನು?
ಮಾತಾಡಂಗಿಲ್ಲ ಆಕಿ, ದುರ್ಗವದಾಳ.
ಏನೇ ನೀನು ಬಂದಂತಳು ದಾರು ಎಂದು ಕೂಡ ಮಾತಾಡಲೇನು?
ಮಾತಾಡಂಗಿಲ್ಲ ಆಕಿನಿ, ಸೀಮಿ ಲಾಕವ್ರಿ ಆಕಿ.
ಏನ್ರಿ ನಮ್ಮನ್ನ ಕೇಳುವಂತವ್ರು ತಾವದಾರು?
ಏನೇ ನನ್ನ ಕೇಳುತ್ತು ಸಾಮರ್ಥ್ಯ ನಿನ್ನಲ್ಲಿ ಇಲ್ಲ.
ಏನ್ರಿ ಅದ ಇಲ್ಲ ಇಲ್ಲ ಅದ ನಿಮ್ಮ ನಾಮಕರಣ ಅಂತ ಕೇಳ್ತೇವ್ರಿ.
ಹ ಹ
ಕೇಶವ ಮಾಧವ ಕೇಶವ ಮಾಧವ ತುಜೆ ನಾಮ ಗೋಡವ ತುಜ ನಾಮ ಗೋಡವ. ತೋಜ ಸಾರಕ ತೋಜ ದೇವ ತೋಲ ಕೋಲಾದ ನಾಯಿ ಹೇವ ತೋಜ ಸಾರಕ ತೋಜ ದೇವ ತೋಲ ಕೋಲಾದ ನಾಯಿ ಹೇವ ವೇಳ ವೇಳ ಸಂಕಟ ತಾರಸಿ ಮಾಧವ ಕೇಶವ ಮಾಧವ ಕೇಶವ ಮಾಧವ ಪರಮಾತ್ಮ, ನಿಮ್ಮ ನಾಮಕರಣ ಏನಂತ ಕೇಳ್ತೀವಿ, ಚಂದ ಬಗ್ಗೆ ಹೇಳಬೇಕು ಸ್ವಾಮಿ,
ಏನೇ ನನ್ನ ನಾಮಕರಣ ಹೇಳಿಕೆ ಬೇಕೇನು?
ಹೇಳಿಕೆ ಬೇಕ್ರಿ.
ಏನೇ ಹದಿನಾರು ಸಾವಿರ ಗೊಲಚಾರನಾದ್ರು, ಎಂಟು ಮಂದಿ ರಂದಾರನಾಳಿದ್ರು, ಇಬ್ಬರ ಪರಿಸ್ಥಿತಿ ನಾಳಿ ಈ ಮೇಲ ಮಂದಿರದಲ್ಲಿ ನೇರನಾಡುವಂತ ಗೋಪಾಲ್ ಕಿತ್ತಿದ ಹೆಣ್ಣ ನಿನ್ನ ಮ್ಯಾಲ ನನ್ನ ಕಣ್ಣ.
ಅಲ್ಲ, ನಿನ್ನ ಕಣ್ಣಾಗ ಒಂದು ಹತ್ತು ಹನ್ನೆರಡು ಮಗಸಿ ಮಣ್ಣ.
ಏನೇ ಹೆಣ್ಣಿನ ನದಿ, ಕುದುರೆಯ ನದಿ, ನೀರಿನ ನದಿ, ದಾರದ್ರೆ ಸಿಕ್ಕಿಲ್ಲ, ಹೊಂಟಚ್ಚಿ ಹೊಂಟು ಹೋದ್ರ ಮುದುಕ ನೀ ಉದುರ್ಗಿದ್ದಿ ಬೇಗನೆ ಸರಿ.
ಹಾ ಹಾ. ನೆಲಿ, ಕುದುರೆಯ ನೆಲಿ, ನೀರಿನ ನೆಲಿ ಸಿಕ್ಕಿಲ್ಲ. ಆದ್ರ ಕುಡಿಯಪ್ಪ, ಗೊತ್ತಿ ನೀನ ಕುಡಿ ನಾತ್ರ ಊರ.
ಏನೇ ಬೇಗ ನಿನ್ನ ನಾಮಕರಣ ಹೇಳು.
ಏನ್ರಿ ಏನ ನಾಮಕರಣ ಹೇಳಿಕೆ ಬೇಕೇನ್ರಿ ಸ್ವಾಮಿ?
ಹ ಹೌದು.
ಹಾಲು ಮಾರುವ ಭಾರ್ಯರು, ಮೊಸರು ಮಾರುವ ಕುಸುಮ ಗಾಂಧಿಯರು ಈ ಮಜ್ಜಿಗೆ ಕೊಡವನ್ನು ಹೊತ್ತುಕೊಂಡು ಹೆಜ್ಜೆ ಹೆಜ್ಜೆಗೆ ಗೆಜ್ಜೆ ನುಡಿಸುತ್ತ ಈ ಗುಜ್ಜೆ ಗೊಲ್ತಾರಲ್ಲಿ ಮೆರೆಯುವಂತ ರತ್ನಗಿದ್ದಿನ ಕಿತ್ತಿನ ಕಣ್ಣ.
ಹ ಹೌದು. ಹ ಏನೇ ಹೀಗಂದ್ರೆ ವ್ಯಾಪಾರ ಹಂಗೈತೇನು?
ಏನ್ರಿ ವ್ಯಾಪಾರ ಮಾಡ್ಬೇಕಂತ ಹೇಳಿ ಒಂದ್ ಕಾಲ ಒಳಗದ ಬಿಡ್ರ ಮೂರ್ನ ಹಾಕ್ಯು.
ಹ ಹ ವ್ಯಾಪಾರ ಮಾಡಿಬಿಡ್ಲಿಕ್ಕಿಲ್ಲ, ಹೋಗ್ಬಿಡ್ಲಿಕ್ಕಿಲ್ಲ ನೋಡು.
ಅಮ್ಮ
ಯಾಕ ಅದನ್ನ ಇಲ್ಲೇ ಹಾಕ ಬನ್ನಿ ಬನ್ನಿವ.
ಇದು ಬಾರ ಅಲ್ಲ, ವ್ಯಾಪಾರ ಮಾಡ್ತು ಅಂದ್ರೆ ಮಾಡಿಬಿಡುದಿಲ್ಲಂತ.
ಹಾ ಇದು ಮತ್ತ
ಹೌದಾ? ತಿರುಗಿ ಚಮಕೇರಿ ಹೋಗ್ತಂದ್ರು ಹೋಗ್ಬಿಡುದಿಲ್ಲಂತ.
ಮತ್ತ
ಇದು ಎಲ್ಲಿ ನಾಟಕ ಕೇಳಮ್ಮ.
ಹೀಗಂತಿ ಏನೋ ಏ ಗೊತ್ತ್ಯಾ
ಹೌದಾ? ಈ ಬ್ಯಾಡವಾ.
ಯಾಕ ಬಾಳ ಅರ್ಬಟ್ ನಡ್ಸಿದಿ?
ಅಲ್ಲಿ ಬಂದ ಪರಿಸ್ಥಿತಿಗೆ ವ್ಯಾಪಾರ ಮಾಡ್ತೀವಿ ಅಂದ್ರೆ ಮಾಡ್ಕೊಡುದಿಲ್ಲಂತ, ಬೇರೆ ತಿರಿ ನಮ್ಮ ಊರಿಗೆ ಹೋಗ್ತೀವಿ ಅಂದ್ರೆ ಹೋಗಕೂಡುದಿಲ್ಲ ಅಂತ.
ಮಾಡಿ ಬಿಡ್ಲಿಕ್ಕೆ ನೋಡು, ಹೋಗ್ಬಿಡ್ಲಿಕ್ಕೆ ನೋಡು.
ಎಲ್ಲಿ ನಾಯಿ ತಂದದಿ?
ಏನಂದಿ?
ಅಲ್ರಿ, ಇದು ಎಲ್ಲಿ ನ್ಯಾಯ ಅಂತ ಕೇಳ್ತೀವಿ.
ಏನು ಎಲ್ಲಿ ನ್ಯಾಯ ಅಂತ ಹೀಗೆ ಕೇಳ್ತೆ?
ಹೌದಲ್ಲ,
ದೂತೆ ನಮ್ಮ ಹಕ್ಕಲ್ಲ.
ನಿಮ್ಮ ಹಕ್ಕಂದ್ರೆ ಏನ್ರಿಪ್ಪ?
ನಮ್ಮ ಹಕ್ಕಂದ್ರ ಏನಂದ್ರ, ಇವ್ರಂತ ನಾಲ್ಕು ಮಂದಿ ಕೊಲ್ತಾರೆ ವ್ಯಾಪಾರಕ್ಕೆ ಬಂದ್ರ
ಹಾ, ನಾಲ್ಕು ಮಂದಿ ಗೊಲ್ತಾರೆ ವ್ಯಾಪಾರಕ್ಕೆ ಬಂದ್ರ
ಮೂರು ಮಂದಿ ಕೊಲ್ಲುತ್ತಾರೆ ಅಂತಿಲ್ಲ, ವ್ಯಾಪಾರ ಮಾಡ್ಕೊಂಡು ಹೋಗ್ಬೇಕು.
ಹಾ ಹೋಗ್ಬೇಕು.
ಒಂದು ಗೊಲ್ಲತಿನ ತಿಲ್ಲೋ ನಮ್ಮ ಮಂದಿರದಲ್ಲೇ ಇರ್ಬೇಕು.
ಹಾ, ಇದು ಅಲ್ಲದೆ ಹಾ
ಇದು ಅಲ್ಲದೆ ನಾಲ್ಕು ಹೇರ್ತ ವ್ಯಾಪಾರಕ್ಕೆ ಬಂದ್ರ
ನಾಲ್ಕು ಹೇರತಿ ವ್ಯಾಪಾರಕ್ಕೆ ಬಂದ್ರ
ಮೂರು ಹೇರತಿನ ತಿಲ್ಲ ವ್ಯಾಪಾರ ಮಾಡ್ಕೊಂಡು ಹೋಗ್ಬೇಕು.
ಹಾ ಹೋಗ್ಬೇಕು.
ಒಂದು ಹೇರ್ತಿನ ತಿಲ್ಲ ನಮ್ಮ ಮಂದಿರದಲ್ಲಿ ಇರ್ಬೇಕು.
ಹಾ ನಿಮ್ಮ ಮಂದಿರಕ್ಕೆ ಬೆಂಕಿ ಹಚ್ಚಬೇಕು.
ಚೆನ್ನಾಗಿರಲ್ಲ.
ಬೆಂಕಿ ಹಂಗಸ್ತರು ಉರಿ ಹಚ್ಚುದು ಉರಿ.
ಹಾ, ದೇವ್ರು ಒಬ್ರೇ ಬಂದ್ರೆ ಹೇಗೆ ಮಾಡ್ಬೇಕ್ರಿ?
ಏನು ಜನ ಒಬ್ಬರ ಬಂದ್ರೆ ಹ್ಯಾಗ ಮಾಡ್ಬೇಕಂತ ಹೀಗೆ ಕೇಳ್ತೀಯ?
ಹೌದ್ರಲ್ಲ,
ಮೂರು ದಿವಸ ನಿಂತು ಗೊತ್ತೇಳು,
ಏನ್ ದೊಡ್ಡ ಇಮಾರತಿ ಗಳಿಸಿಟ್ಟಂಗ ಆತ್ ನೋಡು ಅವ್ರು. ಅಜ್ಜ ಮುತ್ಯಾನ ಹಿಡಿದ ತಂಗಿ ಬಾಯಿಲಿ
ವಿಚಾರ ಮಾಡು.
ಯಾಕ?
ಹುಣಿವಂತೂ ಇನ್ನ ನಾಳೆ ಹರಿಯಾಗೈತೆ ನಮ್ಮ ಮಂಗಳವಾರ.
ಹ್ಮ್, ಇವತ್ತು ಹುಣಿಗೆ ಬಿಡ, ಮಂಗಳವಾರ ಬಂದಿದಿ.
ಮಂಗಳವಾರ ಮಂಗ ಮಂಗಳವಾರ ಸೋಮವಾರ ಬಂದೀವ, ನೀನ್ ನೀ ಮಂಗಳವಾರ ಹುಣಿವಿ ಐತಿ.
ಹ್ಞೂ, ಅಷ್ಟು ಮಂಗಳವಾರ.
ಹುಣಿವಿ ಆದ ಮರುದಿನ ಬುಧವಾರ ದಿನ ನಾನು ನಿನ್ನ ಕಡಬಗಟ್ಟಿ ಅವ್ರೇನ್ ಹೇಳುತ್ತೆ, ಅವ್ರ ಹಕ್ಕ ಐತತ್ತ.
ಏ ಖರಿಯಲ್ಲ ದೂತೆ, ಇವ್ರ ಹಕ್ಕಂದ್ರೆ ಏನು?
ಅವ್ರ ಹಕ್ಕ ಏನಂದ್ರ ನಿಮ್ಮಂತವ್ರು ನಾಲ್ಕು ಮಂದಿ ಗೊಲ್ತಾರೆ ವ್ಯಾಪಾರಕ್ಕೆ ಬಂದ್ರ ಹಾ
ನಮ್ಮಂತವ್ರ ಇವ್ರಂತಾರ ಬಂದ್ರ
ಅವ್ರದ್ದು ಇಲ್ಲಿ ನಿಮ್ಮಂತವ್ರ ಗಡಿಗೆ ಅವ್ರ ಬರ್ಬೇಕು.
ವ್ಯಾಪಾರಕ್ಕೆ ಬಂದ್ರ
ಮೂರು ಮಂದಿ ಮಾಡ್ಕೊಂಡು ಹೋಗ್ಬೇಕತ್ತ ವ್ಯಾಪಾರ.
ಏನು?
ವ್ಯಾಪಾರ ಒಂದು ಹೊಲ್ತಿ ಅವ್ರ ಮಂದಿರದಾಗಿರ್ಬೇಕತ್ತ.
ಹಾ,
ಇದು ಅಲ್ಲದೆ ನಾಲ್ಕು ಹೇರತ್ ವ್ಯಾಪಾರಕ್ಕೆ ಬಂದ್ರ ಮೂರ್ ಹೇರತ್ತ ವ್ಯಾಪಾರ ಮಾಡ್ಕೊಂಡು ಹೋಗ್ಬೇಕತ್ತ.
ವ್ಯಾಪಾರಕ್ಕೆ ಬಂದರೆ ಹೋಗಬೇಕು.
ಒಂದ್ ಹೇರತ್ತ ಚಲೋ ಸ್ವತಃ ಅವ್ರ ಮಂದಿರದಾಗ ಇರ್ಬೇಕತ್ತವ.
ಹಾ, ಅಷ್ಟು ಪಂಚಾಯತ್ನವರಿಯು ಜರ್ ಒಬ್ರ ಬಂದ್ರ
ಹ್ಮ್ ಅದನ್ನರೇ ಪೈಲ ಗಟ್ಟಿ ಮಾಡ್ಕೊಂಡು ಬಂದಿನ್ನ ತಂಗಿ.
ಏನಂತ? ಯಾಕ ಅವ್ರ ನನಗೆ
ಅವ ನಿನಗ ಒಟ್ಟ ಮೂರ್ ದಿನ ನಿಂತು ಹೋಗತ್ತಂದ.
ಅಯ್ಯೋ ಮೂರ್ ದಿವಸ ಏದೂತೆ, ಮೂರ್ ದಿವಸ ಯಾಕ?
ಹ್ಞೂ ಬೇಕ. ಹಾ,
ನನ್ನ ಕಡೆ ಆರು ದಿವಸ ಅಂತ ಹೇಳಮ್ಮ, ಆರು ದಿವಸ.
ನಂದೊಂದು ಎಂಟು ದಿನ ಹಾಕಲಾದ್ರ ಒಳಗ.
ನಂದೊಂದು ಹದಿನೈದು ದಿನ ಹಾಕಲ್ಲ ಅವರು.
ಹಾ
ನಂದು ಇಪ್ಪತ್ತೈದು ದಿನ ತುರುಕಿ ಬಿಡ ದೂತೆ, ನಿಮ್ ಗಟ್ಲಲ್ಲಿ ಬ್ಯಾಡ ನಮಗೆ.
ಹಾ ನಮ್ಮದು ಬೇಡವ, ನಮಗದ್ರ ನಿನ್ನ ಒಳಗ ಸೇರಿಸ್ಕೋಬೇಡ, ನಿಂದ ಅಟ್ಟ ಇರ್ಲಿ.
ನನ್ನ ಒಳಗೆ ಅಲ್ಲ, ಅಷ್ಟಿಗೆ ನನ್ನ ಕಡೆ ಒಂದು ತಿಂಗಳ ಅಂತ ಹೇಳಮ್ಮ,
ಹಾ ನಡಿಲ ಆ ಮುಲ್ಲ, ನೀನೇನ ಅಂಜಿಕೆ ಐತಿ?
ನಡಿ ಅಂತ ಹೇಳು.
ನಡಿಯಪ್ಪ ಗೋಪಾಲ, ನಡಿಯಪ್ಪ ಗೋಪಾಲ.
ಎಲ್ಲಿಗೆ
ರೋಚನ್ ಗಾಡಿ ಮುಲ್ಲ.
ಅಲ್ಲ ಮೊಸರು ಮುಲ್ಲ ನಮಗ್ ಮಾಡ್ಲ, ಕುರಿ ಕೊಳ್ಳ, ಪಾರ್ಕಿಂಗ್ ಕುಂಡಿಲ್ಲ, ಆಯಿಲ್ಲ ಇಲ್ಲ.
ನಮಾಜ್
ಯಾಕಮ್ಮ ಬಾಳ ಅವಳ ಕಡೆಗೆ ಮಾತಾಡ್ತಿ?
ನಿನ್ನ ಕಡೆ ಆಗ್ಬೇಕಂತ ಬಂದಿನ ಕರೆ ನೀವು ತಪ್ಪು ಕಾಣ್ಲಾಕತ್ತೀರಿ.
ಹಾ,
ಹೀಗ
ಏನು ಹೀಗಂದ್ರೆ ಬಿಡ್ತೀನ ಅಂತ ತಿಳಿದ ಏನು?
ಹೇಗಾದ್ರೆ ಬಿಡ ಅವ್ರು ಹೇಳ್ರಿ.
ಹಾಗಾದ್ರೆ ಕೇಳು.
ತಮ್ಮ ಚಾತ.
ವಯ್ಯಾರಿ ಸುಂದರಿ ನೋಡಿದರ ಬಾಗಿಲದಾರೆ.
ಪದೋರಾಲಧಾರಿ ಕಾನ.
ಅಮ್ಮ.
ಬಂದಾನ ಬಂದಾನ ಹಿಂಗ್ಯಾಕಾಗೈತೆ?
ಈಗ ಆತ್ ನೋಡ.
ಅಯ್ಯ, ಹಿಂದಕ್ಕಾಗ್ಲಕ್ಕಾಯ್ತು.
ಹೇ, ನನಗೇನಾಗ್ಯದ?
ಹಿಂದಿಗೆ ಆಗಿಲ್ಲ, ಆಗದ ಯಾಕೆ ಹಿಂದಕ್ಕಾಗ್ತತೆ?
ಈಗ ನೋಡ.
ಹೂವ ಬಡ್ಡ್ಯಾಗ ನೋಡೇ ಇಲ್ವಾನ?
ನೀ ಯಾಕೆ ನೋಡ್ತಿ?
ಜಗ್ಬೇಡ್ರಿ.
ಹಿಡ್ದಾನ ಯಾಕೆ ಬಿಡ್ತಾನ?